ಏನು ಸಣ್ಣ, ಏನು ಸಾರು ಮಾಡಿದ್ದೆ? ಉಂಡ ನೀ? ಹ್ಞೂ, ಉಣ್ಣಮ್ಮ. ಇವಾಗಿನ ಈಗ ಇದೇ ತಾನೇ ಉಂಡು ಈಗ ಕೂತ್ಕೊಂಡಿದ್ದೀನಿ ನೋಡಿ. ನೀನು ಏನು ಸಾರು ಮಾಡಿದ್ದೆ? ಏ, ನಾನು ಒಂದೆರಡು ಇಸ್ಕಿದ ಬೆಳಕಾಳಿದ್ವು, ಇಸ್ಕಿದ ಬೆಳಕಾಳುನು ಆಲೂಗೆಡ್ಡೆ ಬದನೆಕಾಯಿ ಹುಳಿ ಮಾಡಿ ಹಂಗೆ ದ್ವಾಸೆ ಒಯ್ದಿದ್ದೆ. ಈ ಬಿಡತ್ತ ದಿನಾನು ಬರೀ ಚಿತ್ರಾನ್ನ, ಉಪ್ಪಿಟ್ಟು ಅದು ಇದು ತಿಂದು ಸಾಕಾಯ್ತು. ಅದಕ್ಕೆ ದ್ವಾಸೆ ಒಯ್ದಿದ್ದು ನಾನು. ಸಾರು ಮಾಡಿ ಚೆನ್ನಾಗಿರುತ್ತೆ ಅಂತೇಳಿ ಹಂಗೆ ಒಂದು ಮೊಟ್ಟೆ ಒಯ್ದಿದ್ದೆ ಇದ್ರಕ್ಕೆ, ಚೆನ್ನಾಗಿತ್ತು. ದೋಸೆ ಹೊಯ್ಕೊಂಡು ತಿಂದೆ. ಆಮೇಲಿಂದ ಅನ್ನ ಮಾಡ್ಕೊವನ ಅಂತ ಸುಮ್ಮನೆ. ಹುಡುಗರು ಇನ್ನೂ ಬರಲ್ಲ, ಇನ್ನೂ ರಜೆ ಐತೆ ಅಂತ ಅವಳು ಊರಿಗೆ ಹೋಗ್ಯಾವಳೆ. ಅದಕ್ಕೆ ನೀನು ನಾನು ಒಬ್ಳಿಗೆ ಇನ್ನೇನು ಅಂತೇಳಿ ಒಂದು ಇಟ್ಟು ಮಾಡ್ಕೊಂಡು ಆಮೇಲೆ ಒಂದಿಟ್ಟು ಅನ್ನ ಮಾಡ್ಕೊಬಾರ್ದು. ಯಾತ ಮಾತಾಡ್ತಾ ಇದ್ದೀರಾ ಸಣ್ಣಿಂಗಜ್ಜಿ ನಾನು ಬೋತಜ್ಜಿ ಅಂತ ಮಾತಾಡ್ತಾ ಇದ್ದೀರಾ? ಏ, ಯಾತಿಲ್ಲ, ಉಂಡ್ರೆ ತಿಂದ್ರೆ ಏನು ಸಾರು ಮಾಡಿದ್ರಿ ಅಂತ ಮಾತಾಡ್ತಿದ್ವಿ. ಊಟ ಆತಾಳೆ ನಿಂದು? ಏ, ಇನ್ನೂ ಇಲ್ಲ, ಮಾಡಬೇಕು. ಏನು ಸಾರು ಮಾಡಿದ್ದೆ? ಒಂದು ಸ್ವಲ್ಪ ಸಾರನ ಕೊಡಜ್ಜಿ. ನೀನೇನು ಸಾರು ಮಾಡಿದ್ದೆ ಬತ್ತಜ್ಜಿ? ನೀನೊಂದಿಟ್ಟು ಸಾರನ ಕೊಡತ್ಲಂಗೆ. ಒಂದು ಈಟೆ ಈಟ ನಮ್ಗೊಂದು ಈಟ್ ಸಾರು ಬೇಕು. ಅದಕ್ಕೇನೆ ಒಂದು ಲೋಟ ಸಾರಿದ್ರೆ ಕೊಡ್ರಿ. ಯಾರ ಮನ್ಯಾಗ ಯಾರನ ಕೊಡ್ರಿ, ಇಬ್ರಾಗ ಒಬ್ರು ಒಂದು ಲೋಟ ಕೊಡ್ರಿ ಸಾಕು. ಆಮೇಲೆ ಮಾಡೋಣ ಅಂತ ನಾನು. ಇನ್ನೇನು ಮಾಡೋಣ ಇವಾಗ? ಬದ್ನೆಕಾಯಿ ಬಜ್ಜಿ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಆಮೇಲೆ ಒಂದೇ ಒಂದು ಬದನೆಕಾಯಿ, ಒಂದೇ ಒಂದು ಟೊಮೆಟೊ ಹಣ್ಣು ಬೇಯಿಸ್ಬಿಟ್ಟು ಬದನೆಕಾಯಿ ಬಜ್ಜಿ ಮಾಡೋಣ ಅಂತ. ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಅಂತ ಇವಾಗ ಒಂದು ಓಟಿಗೆ ನಾನೇನೋ ಸ್ವಲ್ಪ ಮಾಡಿದ್ದೆ, ಅದಕ್ಕೇನೆ ಸ್ವಲ್ಪ ಸ್ವಲ್ಪ ಬೇಕಾಯ್ತು, ಅದಕ್ಕೆ ಬಿಡಿಸ್ಕೊಬತ್ತೀನಿ ಅಂತೇಳಿ ಬಂದೆ. ಕೊಡ್ರಿ ಒಂದು ಲೋಟ ಸಾರಿದ್ರೆ ಯಾರ ಮನ್ಯಾಗ ನಾನು ಇಲ್ಲ ಅಂದಂಗೆ. ಇದ್ರೇನೋ ಇಲ್ಲ ಅಂದಂಗೆ ಕೊಡ್ಬೋದಮ್ಮ, ಇಲ್ದಿದ್ದೆಲ್ಲಿ ತಗೊಂಬಂದು ಕೊಡೋಣ. ನಾನು ಮಾಡಿರಲಿಲ್ಲ ಕಣಮ್ಮ. ಹ್ಞೂ, ನಾನು ಹಂಗೇನೆ ಅನ್ನಿತ್ತು ರಾತ್ರಿದು ಹಂಗೆ ಒಗ್ಗರಣೆ ಹಾಕೊಂಡಿದ್ದೆ, ಅದನ್ನೇ ತಿಂದೆ ಒಗ್ಗರಣೆ ಹಾಕ್ಕೊಂಡು. ಏ, ನಾನು ಹಂಗೇನೆ, ನಾನು ಒಬ್ಳೆ ಅಂತ ಹೋಟ್ಲಾಗ ಎರಡು ಇಡ್ಲಿ ತರಿಸ್ಕೊಂಡು ತಿಂದು ಸುಮ್ಮನಾದೆ. ಹ್ಞೂ, ನಾನು ಯಾತು ಮಾಡೇ ಇಲ್ಲ. ಹೌದೇನು? ಹ್ಞೂ, ಸರಿ ಸರಿ, ಹಂಗಾದ್ರೆ ಬಿಡು. ಅಲ್ಲಿ ಪುಟ್ರಂಗಜ್ಜಿ ತಗ ನಾನು ಐತೇನ ಕೇಳ್ತೀನಿ. ಹ್ಞೂ, ಪುಟ್ರಂಗಜ್ಜಿ ತಗ, ಅಜ್ಜಿ ಶಿವಲಿಂಗಜ್ಜಿ ತಗ ಏನಾನ ಐತೇನ ಕೇಳ್ತೀನಿ ಅದೇ. ಹ್ಞೂ, ಏನು ಮಾಡೋಕ್ಕಾವತ್ತು, ಇದ್ದಿದ್ರೆ ಕೊಡ್ತಿದ್ರಿ ಪಾಪ. ಹ್ಞೂ, ಏನು ಮಾಡೋಣ ಬಿಡು. ಆಗಳ ಎಲ್ಗ ಹೊಲ್ಟ ಸೇವಂತಿ ನಾನು ಕೆಂಪರಾಯ? ನಮ್ಮ ಅಣ್ಣರು ಹೇಳಿ ಕಳಿಸಿದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ. ಹ್ಞೂ, ಯಾತ ಮಾಡೋರಂತೆ, ಅದಕ್ಕೆ ಬಾರಮ್ಮ ಊಟ ಮಾಡ್ಕೊಂಡು ಹೋಗುವಂತೆ ಅಂದರು. ಅದಕ್ಕೆ ಏನು ಸೀಮೆಂಗಿಲ್ಲ ಅಣ್ಣಯ್ಯ ಹೇಳೋದು ನೋಡು. ಬೋಸ್ರಿ ಅಂತಲೇ ನಮ್ಮ ಯಾರು ಹಂಗಂತಿದ್ರು ಬೋಸ್ರಿ ಅಂತ ಹೇಳಿ. ಹ್ಞೂ ಅಜ್ಜಿ, ಅದಕ್ಕೆ ನಮ್ಮ ಅಣ್ಣಯ್ಯ ಮಾಡ್ತೀನಿ ಬಾರಮ್ಮ ಊಟ ಮಾಡ್ಕೊಂಡು ಹೋಗ್ಮಂತೆ ಅಂತಂದ. ಅದಕ್ಕೆ ನಾವು ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಹ್ಞೂ, ಹೋಗ್ತೀವಿ ತವ್ರ ಮನೆಗೆ. ಅಯ್ಯೋ, ನಮ್ಮ ಅಣ್ಣಯ್ಯರಂತೂ ಬೋಲ ಆಸೆಗಿದ್ರಲ್ಲ, ಏನು ಬಾರಮ್ಮ ಬಾರಮ್ಮ ಅಂತ ಒಂದೇ ಸಂಖ್ಯೆ ಫೋನ್. ಹ್ಞೂ, ಅದಕ್ಕೆ ಹೊರಟಿದ್ದೀವಿ ನಮ್ಮ ಅಣ್ಣಯ್ಯರವ್ರಿಗೆ. ಒಳ್ಳೆ ಬುಸ್ರಿ ಅಂತೆ. ಹಾಂ, ಬುಸ್ರಿನಿ? ಹಾಂ, ಏನಿದು ಇವಳು ಹಿಂಗೆ ಹೇಳ್ತಾ ಇದ್ದಾಳೆ? ಬುಸ್ರಿನಿ ಅವಳು?
ಹೆಂಗ ನಾನಂತೂ ತುಂಬ ಆಸೆಗಿದ್ದೆ ಕಣ್ಬೂತಜ್ಜಿ. ಹ್ಞೂ, ನೀನು ಆಗ್ಲಲ್ಲ ಹಂಗೆ ಅಂಬ್ತಿದ್ದಲ್ಲ, ಯಾವುದಾದ್ರೂ ಆತೊಂದು ಹೆಣ್ಣ ಗಂಡ ಹುಡುಗ್ರ ಆದ್ರೆ ಸಾಕು ಅಂಬ್ತಿದ್ದಲ್ಲ. ಹೆಂಗ ದೇವರು ಕೊಟ್ಟವನು ಇವಾಗ, ಹೆಂಗ ಸುಖವಾಗಿ ಆದ್ರೆ ಸಾಕಾಗೈತಿ.
ಏ ಆಗ್ತೈತೆ ಹೇಳಪ್ಪ, ಆಗ್ತೈತೆ ಹೇಳು. ದೇವ್ರು ಕಾಪಾಡ್ತಾನೆ, ಒಳ್ಳೇದು ಒಳ್ಳೇದಾಗೆ ಆಗುತ್ತೆ ಹೇಳು, ಆಗುತ್ತೆ ಹೇಳಪ್ಪ. ಹೆಂಗ ತವ್ರ ಮನೆಗೆ ಹೊಲ್ಟಿದ್ಯಾ? ಹೋಗಿ ಬರಮ್. ತವ್ರ ಮನೆಗೆ ಹೊಲ್ಟಿರೋದಕ್ಕೆ ಬೋಲು ಖುಷಿ ಆಗೈತಿ. ಇವಾಗ 2 ತಿಂಗಳಾಗ ಐತೇನ? ಆಗಲಿ ಆಗ್ಲಮ್ಮ, ಯಾರ್ಗಾನಾತ ಆಗಲಿ, ಚೆನ್ನಾಗಿ. ಹ್ಞೂ ಸರಿ ಕಣ್ ಸಣ್ಣ ಬರ್ತೀವಿ.
ಅವ್ರ ಅಣ್ಣರೇನು ಬಲ ಅಂತ ಕರ್ಕೊಂಬ ಕರ್ಕೊಂಬ ಅಂತ, ಅದಕ್ಕೆ ಕರ್ಕಣ ನಾವು ಹೋಗಿ ಬರೋಣ ಅಂತ ಹೊಲ್ಟಿದ್ದೀನಿ.
ಏ, ಕರ್ಕೊಂಡು ಹೋಗ್ಬೇಕಪ್ಪ, ಕರ್ಕೊಂಡು ಹೋಗ್ಬೇಕು. ಹೆಂಡ್ತಿನ ತವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕು, ಜೊತೆಗೆ ಹೋಗ್ಬೇಕು. ಗಂಡ ಹೆಂಡ್ತಿ ಅವ್ರಿಗೆ ಯಾವ್ದು ಖುಷಿ ಆಗುತ್ತೆ. ಗಂಡ ಹೆಂಡ್ತಿ ಅಂತ ಚೆನ್ನಾಗಿದ್ದಾರೆ, ಜೊತೆಗೆ ಬಂದವ್ರೆ ಅವ್ರಿಗೆ ಅಂತ ಅವ್ರಿಗೆ ಯಾವ್ದು ಖುಷಿ ಆಗುತ್ತೆ. ಹೋಗಿ ಬರಾಗಪ್ಪ, ಹೋಗಿ ಬರೋಗ್ರಿ. ಹ್ಞೂ ಹೋಗ್ರಿ.
ಹ್ಞೂ ಸರಿ ಆಯ್ತು ಕಣಜ್ಜಿ, ಬಾ ಹೋಗೋಣ ಸೇವಂತಿ.
ನಮ್ಮ ಅಣ್ಣರು ಒಳ್ಳೆಯವ್ರು, ಚೆನ್ನಾಗಿ ನೋಡ್ಕೊಂತಾರೆ, ಏನಂಗೆ ಬಲ್ವಂತ. ಹ್ಞೂ ಮತ್ತೆ ತಂಗಿ ಅಂದರೆ ಆಸೆ ಎಲ್ಲ. ಹೋಗಿ ಬರಾಗಮ್ಮ. ಆತ ಹೇಳ್ತಿದ್ಲಲ್ಲೇ ಭೂತಕ್ಕ, ಏನು ಬಸ್ರಂತೆ ಅವ್ರ ಅಣ್ಣಯ್ಯರು ಆತ ಮಾಡಿ ಹೇಳ್ ಕಳಿಸ್ಯವ್ರೆ, ಅದಕ್ಕೆ ಹೋಗ್ತಾರೆ ಗಂಡ ಹೆಂಡ್ತಿ ಇಬ್ಬರಳು ಬಸ್ರಂತೆ. 2 ತಿಂಗಳಾಗೈತಂತೆ. ಸುಮ್ಮನೆ ಬಿಡ್ತಾಳ ಅವಳು ತಗಿ, ಸೊಳ್ಳ ನಿಜವ. ಇಲ್ಲ ಕಣಮ್ಮ, ಅದೇನೇ ನಾನು ನೆನ್ನೆಸ್ಲೆ ಹಂಗಮ್ಮ ನಂಬ್ತಿದ್ದೀನಿ ಅಂತ ಮರ್ತೇ ಬಿಟ್ಟೆ. ಎರಡು ತಡಿ ಬನ್ನಿ ಮಂತಕ್ಕಿ, ಮರ್ತೇ ಬಿಟ್ಟೆ. ಈ ಬಸ್ಸಿ ಅಂತೆ. ಚೆನ್ನಾಕೆ ನೋಡ್ಕೊಂತಾರೆ ಅವ್ರ ಅಣ್ಣ ಇರು ಅಂತ ಹೇಳ್ತಿದ್ಲು. ಇವನು ಕೆಂಪ್ರಾಯನು ಚೆನ್ನಾಗಿ ನೋಡ್ಕೊಂತಾನಮ್ಮ ಬುಸ್ರಿ ಅಂದಂಗಿಂದನು ಯಾಕೆ ಯಾತ ಕೆಲಸ ಮಾಡ್ಸಲ್ಲ, ಹಂಗೆ ನೋಡ್ಕೊಂತಾನೆ ಹಂಗೇನಿ. ಒಂದು 4-5 ತಿಂಗಳಾಗೋವರೆಗೂ ನೀನು ಬರ ಪರ ಎತ್ತು ಬೇಡ ಅಂತ ಎಂತ ಚೆನ್ನಾಗಿ ನೋಡ್ಕೊಂತಾನೆ. ಎಲ್ಲ ಬಸ್ರಿ ಅಂತಿ. ಏ ತೆಗಿ, ಆದಾಗ ಗೊತ್ತಾಗುತ್ತೆ. ಬಾರಿ ಸುನಂದ, ಬಾ ನಡಿ, ಹೋಗೋಣ ನಡಿ. ಏನು ಸೀಮೆಗೆಲ್ದವಳು ಸುಳ್ಳು ಹೇಳ್ತಾಳೆ ಬಾ. ಅವಳು ನೋಡಿರಾಗಲ್ಲ ನನಗೆ ಮೈ ಮೈಯೆಲ್ಲ ಉರಿತೈತಿ. ಎರಡು ಅತ್ತೆ ಸೊಸೆ ಜೊತೆಯಾಗೇವಿ. ಇವಳು ನೋಡಮ್ಮ, ಯಾತು ಮಾಡಿಕ್ಲಿಲ್ಲ ಅಂದ್ರೂ ಈ ಕರಿಯಮ್ಗೆ ಏನು ಆಸೆ. ಇಲ್ಲಿ ನೋಡಿ, ಬರೇ ಮನೆ ಮನೆ ಸಾರಿ ತಿರಿತಾಳೆ. ನಾನು ಅದಕ್ಕೆ ಇಲ್ಲ ಇಂದಿ. ನಾನು ಒಂಚೂರು ಈರುಳ್ಳಿ ಸೊಪ್ಪು ಮಾಡಿ ಮುದ್ದೆ ಮಾಡಿದ್ದಿ ಐತಿ. ನಾನು ಅದಕ್ಕೆ ಸುಮ್ಮನೆ ನಾನು ಒಗ್ಗರಣೆ ಹಾಕಿದ್ದೆ ಇಂದಿ. ಅಲ್ಲ, ದಿನ ಸಾರಿಗೆ ಬಂದರೆ ಇವಳು ಕಂಜೂಸ್ ಮಾಡೋದು, ತರಕಾರಿ ತಮ್ಮದಂಗೆ ಹಸ್ರುಕಾಯಿ ಬದನೆಕಾಯಿ ತಮ್ಮದಂಗೆ ಕಂಜೂಸ್ ಮಾಡೋದು. ಇವಳು ಕಂಜೂಸ್ ಮಾಡಿ ಕಂಡರ್ ಮನೆ ಸಾರಿಗೆ ಪಾರ್ದಾಡ್ತಾಳೆ ಕಂಡರ್ ಮನೆಯಾಗೆ. ಅಲ್ಲ, ಅದು ಹೆಂಗೆ ಕಂಡರು ದಿನ ಕೊಡ್ತಾರೆ ಎಂಬುದೊಂದು ಇಟ ನಾನು ಇಟ್ಬೇಡ್ರಿ ಮನೆ ಮರಿ ಇಲ್ದಳಿಗೆ. ಅದೇ ಮತ್ತೆ ಯಾರನ ಏನಂದಾರೋ ಅಂಬೋದೊಂದು ಇಷ್ಟ ನಾನು ಇಟ್ಬೇಡ್ವಿ ಅವಳಿಗೆ. ಹಂಗೆ ನಮ್ಮ ಮನೆಗೂ ಹಂಗೆ ದಿನ ದಿನ. ಅದಕ್ಕೆ ನಾನು ಇವಾಗ ಅರೇನೆ, ನಾನು ಒಬ್ಳೆ ಇದ್ನಲ್ಲ, ನಾನು ಇಲ್ಲಿ ತಂದು ತಿಂದು ನಾನು ಇದು ಗೊಚ್ಕಿಸಿದ್ದೆ ಅಂತೀನಿ. ಗೊಚ್ಕಿಸಿದ್ದೆ ಅಂದ್ರೆ ಅದ್ರಾಗೆ ಒಂದಿಟ್ಟು ಕೊಡು ಬುತ್ತಜ್ಜಿ, ನೀನು ಚೆನ್ನಾಗಿ ಗೊಚ್ಕಿಸ್ತೀಯ ಅಂತಾಳೆ. ಅದಕ್ಕೆ ನಾನು ಇಲ್ಲ ಅಂತೀನಿ ಸುಮ್ಮನೆ. ಆತ ಅದ್ರಾಗೂ ಕಂಜೂಸ್ ಮಾಡ್ತಾಳಲ್ಲ ಇವಳೆ ಅಂತಲ್ಲ ಹೊಡಿನಿ. ಅಯ್ಯಪ್ಪ ದೇವ್ರಿ, ಇಲ್ಲೋಳು ಸಾರು ಒಂದಿಟ್ಟು ಎಣ್ಣೆ ಹಾಕಲ್ವಂತೆ, ಉಂಬಕ್ಕೆ ಸರ್ ಬತ್ತು ಬರಲ್ವಂತೆ, ಹಂಗಿರುತ್ತೆ ಸಾರು. ಯಪ್ಪ ಅಂತ ಕಂಜೂಸ್ ಲೌಡಿ ಅಂತೆ. ಏ ಹಿಂಗೆ ಕುಡ್ಕಿರ್ ತಗಂದು ಅಲ್ಲಿ ಹೋಗ್ಬೇಕಲ್ಲಿ ಹೋಗುತ್ತೆ. ಯಾಕೆ ಯಾವುದು ತಿಂಬಲ್ ಕಣೆ, ಒಂದು ಹಣ್ಣು ಹಂಪ್ಲು ತಿಂಬಲ್ಲ. ಅಯ್ಯೋ, ಅವಳು ಮಾಡೋ ಅನ್ನ ಮುದ್ದೆ ಇನ್ನೂ ಬೋಳ್ದು ಇಕ್ಕೊಂಡು ಉಣ್ಬೇಕು. ಹಂಗೆ ಮಾಡ್ತಾಳೆ. ಈ ಕರಿಯಮ್ಗೆ ಯಾಕೆ ಬುದ್ಧಿ ಘನವಾಗಿ ಉಂಟ್ಕೊಂಡು ಈ ಪಿಳ್ಳೆ ಅಂತ ಚೆನ್ನಾಗಿ ಮಾಡಿ ಕತ್ಕೊಂಡು ಒಂದೊಂದು ಸಣ್ಣ ಮುದ್ದೆ ತ್ವಾಳ ಚಿಕ್ಕದು ಘನವಾಗಿ ಉಂಟ್ಕೊಂಡು ಹೆಂಗಿದ್ದಾಳೆ ಹೇಳ್ಕೊ. ತಿಂದು ಹೆಚ್ಚಾಗಿ ಬಂದಿರಲ್ಲ ನೋಡಿ ಕರಿಯಮ್ಮ. ಹೇಳು ಒಂದಿಟ್ಟ ನಾನು ಬುದ್ಧಿ ಬೇಡವಿ ಅಲ್ಲ, ಅವಳು ಸೊಸೆ ಅಂತ ಚೆನ್ನಾಗಿ ಮಾಡಿ ಕಳ್ಕಣಿ.
ಎಲ್ಲನ ಇವತ್ತು ಯಾರ ಮಗಳಾದ್ರೆ ಸುಮ್ಮನೆ ಎಣ್ಣೆ ಆಡಬಾರ್ದು. ಹ್ಯಾಂಗೆ ನೋಡ್ಕೆ ಮತ್ತು ಪಾಪ. ಅಂತರ್ತಗಿರ್ತಾಳೆ, ಇಂತರ್ತಗ ಬಂದು ಸೇರ್ಕೊಂಡ್ಲೆ ಅವಳು. ಮನೆ ಮನೆ ಸಾರು ತಗೊಂಡೋಗಿ ಕತಿ ಹಾಕ್ತಾಳೆ. ದಿನ ಸಾರು ಮಾಡಲ್ಲ. ಎದ್ದತ್ನಾಗ ಒಂದು 2 ಲೀಟ್ರ್ ಬುರ್ಕ್ ತಂದು ಒಗ್ಗರಣೆ ಹಾಕೋದು, ಒಂದಿಷ್ಟು ಚಿತ್ರಾನ್ನ ಮಾಡೋದು ಅಷ್ಟೇ. ತರಕಾರಿ ಪಲಾವ್ ಗಿಲಾವ್ ಯಾತ ಮಾಡೋದು ಅವೆಲ್ಲ ಮಾಡಲ್ಲ. ಆತು ಮಾಡಲ್ಲ ಎಣ್ಣೆ ಹಾಕಂಥದ್ದಿಲ್ಲ ಅಂದರೆ ಮಾಡಿದ್ರೆ ರೊಟ್ಟಿ ಸುಡ್ತಾಳೆ. ರೊಟ್ಟಿ ಅವು ಒಂದೊಂದು ಎರಡು ಎರಡೇ ರೊಟ್ಟಿ ಶಾನೆ, ಒಂದು ಹೆಚ್ಚಾಗಂಗಿಲ್ಲ. ಬಾರ ಕಂಡೀಷನ್, 1 ರೂಪಾಯಿ ವೇಸ್ಟ್ ಆಗಂಗಿಲ್ಲ ದುಡ್ಡೆಲ್ಲೂ. ಕಾಪಿ ಕಾಸಲ್ಲ ಇವಳು. ಅವ್ರ ಕಾಪಿ ಕಾಸ್ತಿಲ್ಲದಕ್ಕೆ ಕರಿಯಮ್ಮ ಮನೆ ಮನೆ ಕಾಪಿಗೆ ತಾರಾಡ್ತಾಳೆ. ನಮ್ಮ ತಕ್ಕ ಬಂದು ಕುಕ್ಕಂತಾಳೆ. ಕಾಪಿ ಕುಡಿಯಕ್ಕೆ ನಾನು ಹಚ್ಚಿ ಒಳಗೆ ಕಸಿ ಹಂಗೆ ಕುಡ್ದು ನಡಿ. ಹಗ್ಲೆಲ್ಲ ಯಾರು ಕೊಡ್ತಾರೆ? ಏನು ಒಂದಿನ ಅಲ್ಲ, 2 ದಿನ ಅಲ್ಲ. ಅವಳು ಹಾಲಿನ ದುಡ್ಡು ಉಳಿತೈತೆ, ಸಕ್ಕರೆ ಟೀ ಸೊಪ್ಪಿಂದ ಉಳಿತೈತೆ, ಗ್ಯಾಸಿಂದ ಉಳಿತೈತೆ ಅಂತ ಎಲ್ಲ ಲೆಕ್ಕ ಹಾಕ್ಯಂತಾಳೆ ಬುತ್ತಮ್ಮವು. ಹ್ಞೂ, ಮತ್ತೆ ಕಾಪಿ ನಮ್ಮಂತ ತಗೋಂಗೆ ನೆನೆಸ್ ಬೈನಾಗ ನಮ್ಮ ಮನೆಯ ಕಾಸದಿಲ್ಲ, ಅವ್ರು ಕುಡಿಯಲ್ಲ ಅಂತಾಳೆ. ಗನ್ವಾಗಿಲ್ಲನ ಕೊಟ್ರೆ ಗನ್ವ ಕುಡಿತಾಳೆ ಒಂದೊಂದು ಲೋಟನ. ನಂದಿಟ್ಟು ಬಿದ್ದರೆ ಬಿಡು ಅಂತಾಳೆ. ಕಾಪಿನ ಗನ್ವ ಕುಡಿತಾಳೆ ಎರಡೆರಡು ಪಟ್ಟು. ಏನು ಮನೆಯ ಕುಡಿಯಲ್ಲ ಅಂತಾಳೆ ಇವಳು ಕರಿಯಮ್ಮ. ನನ್ನ ಸೊಸೆ ಕುಡಿಯಲ್ಲ, ನನ್ನ ಮಗನೂ ಕುಡಿಯಲ್ಲ, ಅದಕ್ಕೆ ನಾವು ಹಾಲೇ ತರಲ್ಲ ಅಂತಾಳೆ. ಅದನ್ನೆಲ್ಲ ಲೆಕ್ಕ ಹಾಕ್ಕೊಂಡು ಅವರು ಬಿಟ್ಟಿರೋದು. ಕಾಪಿ ಕುಡಿಯೋದ ಒಟ್ಟು ಸಕ್ಕರೆ ಟೀ ಸೊಪ್ಪು ಅವಳು ಎಂತಾಳು ಯಪ್ಪ. ಇಟ್ಟಕ್ಕೆಲ್ಲ ಒಂದು ಇಟ್ಟು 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 ಇಟ್ಕು ಲೆಕ್ಕ ಹಾಕಳು. ಹಿಂಗೆ ಮನೆ ಮನೆಗೆ ಯಾರು ಕೊಡ್ತಾರೆ ಹೇಳು? ಏನೋ ಒಂದಿನ ಕೊಡ್ತಾರೆ, 2 ದಿನ ಕೊಡ್ತಾರೆ, ಮೂರನೇ ದಿನದಾಗ ಯಾರು ಕೊಡಲ್ಲ. ಏ ಇಲ್ಲ, ನಮ್ಮ ಮನೆಯಾಗೆ ನಮಗೆ ಬಂಡಟ ಅಂದ್ರೆ ನಿಮ್ಗೆಲ್ ತಂದು ಕೊಡೋಣ ಅಂತಾರೆ. ಯಾರು ಒಪ್ಕೊಂಬಲ್ಲ ಇವಾಗಿನ ಕಾಲದಾಗ. ಏ ಹೋಗು ಅಂತಾರೆ. ಸೇವಂತಿ ಪ್ರೆಗ್ನೆಂಟ್ ಅಂಬೋದು ಗೊತ್ತಾಗೈತಿ. ಈ ಓಟು ಉರ್ಕೊಂಡವಳ. ಇವಳು ಸುನಂದ. ಇವಾಗ ಬರೀ ಹಿಂಗೇನೆ ದಿನ ಮನೆ ಮನೆ ಸಾರ್ಗೋ ಕಾಪ್ಗೋ ಹಿಂಗೆ ಒಂದಿಷ್ಟು ಅನ್ನ ಮಾಡೋದು. ಸೊಸೈಟಿ ಇಕ್ಕಿರ್ತಾವಲ್ಲ ಪುಕ್ಸಟ್ಟೆವು, ಒಂದಿಷ್ಟು ಅನ್ನ ಮಾಡ್ತಾಳೆ. ಅನ್ನ ಮಾಡಿಬಿಟ್ಟು ಅವಳು ಬರೀ ಮನೆ ಮನೆ ಸಾರಿಸ್ಕೊಂಬಂದು ಕತೆ ಹಾಕಕ್ಕೆ ನೋಡ್ತಾಳೆ. ಅಷ್ಟೇ ಕಂಜೂಸ್ ನೋಡಿ. ಕಾಪಿ ಮನೆಯಾಗ ಕಾಸಲ್ಲ, ಬರೀ ಕಣ್ಣವ್ರ ಮನೆಯಾಗ ಕುಡಿಯೋಕೆ ತಾರಾಡ್ತಾಳೆ. ಇಷ್ಟು ಕಂಜೂಸು, ಎಲ್ಲಾದ್ರಾಗೂ ಕಂಜೂಸ್ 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 ಮಾಡ್ತಾಳೆ. ಹೊಟ್ಟೆಗೆ ತಿಂಬಲ್ಲ, ಏನಿಲ್ಲ. ಎಲ್ಲಿಗೆ ಹೋಗ್ಬೇಕು ಅಲ್ಲಿ ಹೋಗುತ್ತೆ. ಅದಕ್ಕೆ ನಾವು ಒಂದಿನ ಕೊಡ್ತೀವಿ, 2 ದಿನ ಕೊಡ್ತೀವಿ, ಇನ್ನೇನು ಮಾಡೋಣ? ಮೂರನೇ ದಿನದಾಗ ಏನಾನ ಒಂದು ಹೇಳ್ಬೇಕು ಸುಮ್ಮನೆ ಅಷ್ಟೇನಾರು ನಿಂದ ನಾವು ಕಳಿಸ್ಬೇಕು. ಏನಾನು ಮಾಡಿಲ್ಲ ಅಂತ ಹೇಳಿರಾತು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.